ಶ್ರೀ ಸಾಯಿ ಸಚ್ಚರಿತೆಯ 35ನೇ ಅಧ್ಯಾಯ. ಗುರುಭಕ್ತಿಗೊಂದು ಪರೀಕ್ಷೆ. ಶ್ರೀ ಗುರುಭ್ಯೋ ನಮಃ. ಕೆಲವರು ಪರಮಾತ್ಮನು ಆಕಾರವುಳ್ಳವನೆಂದು ನಿರಾಕಾರನೆಂದೂ ಕೆಲವರು ಹೇಳಿದ್ದಾರೆ. ಸಂತರು ಸಾಮಾನ್ಯ ಮಾನವರಿಗಿಂತ ಶ್ರೇಷ್ಠರಲ್ಲ ಎಂದು ವಾದಿಸುವ ಮಂದಿಯೂ ಇದ್ದಾರೆ. ಹಾಗಾದರೆ ನಾವು ಸಂತರಿಗೆ ಏಕೆ ನಮಸ್ಕರಿಸಬೇಕು? ಏಕೆ ದಕ್ಷಿಣೆ ನೀಡಬೇಕು? ಶ್ರೀ ಸಾಯಿನಾಥರು ಭಕ್ತರನ್ನು ದಕ್ಷಿಣೆ ಬೇಡಿದಾಗ ಆಕ್ಷೇಪಣೆ ಮಾಡಿದವರೂ ಇದ್ದಾರೆ. ಕಾಕಾ ಮಹಾಜನಿ ಅವರಿಗೆ ಆಪ್ತಮಿತ್ರರೊಬ್ಬರಿದ್ದರು. ಅವರು ವಿಗ್ರಹ ಪೂಜೆಯನ್ನು ನಂಬುತ್ತಿರಲಿಲ್ಲ. ಬಾಬಾ ಅವರಿಗೇಕೆ ನಮಸ್ಕರಿಸಬೇಕು, ದಕ್ಷಿಣೆ ನೀಡಬೇಕು ಎಂದೆಲ್ಲ ವಾದಿಸುತ್ತಿದ್ದರು. ಒಮ್ಮೆ ಮಹಾಜನಿ ಅವರ ಆಗ್ರಹದ ಮೇರೆಗೆ ಶಿರಡಿಗೆ ಹೊರಟರು. ಮಾರನೆಯ ದಿನ ಬೆಳಿಗ್ಗೆ ಮಸೀದಿಗೆ ಹೋದಾಗ ಬಾಬಾ ಅವರೇ ಬಂದು ಬನ್ನಿ ರಾಯರೇ ಎಂದರು. ಅವರ ಧ್ವನಿ ಆ ಮಿತ್ರರ ತಂದೆಯನ್ನೇ ಹೋಲುತ್ತಿತ್ತು. ಅವರಿಗೆ ತಮ್ಮ ಎಲ್ಲ ನಂಬಿಕೆ ಹಠಗಳನ್ನೆಲ್ಲ ಮರೆತು ತಮ್ಮ ಅರಿವಿಲ್ಲದಂತೆ ಬಾಬಾ ಅವರ ಚರಣಾರವಿಂದಗಳಿಗೆ ನಮಿಸಿದರು. ಶ್ರೀ ಸಾಯಿನಾಥರು ಮಹಾಜನಿ ಅವರನ್ನು ದಕ್ಷಿಣೆ ಬೇಡಿದರು. ಆದರೆ ಅವರ ಮಿತ್ರರನ್ನು ಕೇಳಲೇ ಇಲ್ಲ. ಅವರಿಗೆ ಆಶ್ಚರ್ಯವಾಯಿತು. ಕೊನೆಗೆ ಧೈರ್ಯ ಮಾಡಿ ನಾನು ದಕ್ಷಿಣೆ ಕೊಡಬೇಕೇ ಎಂದು ಕೇಳಿದರು. ಆಗ ಬಾಬಾ ನಸುನಕ್ಕು, ನಿನಗೆ ದಕ್ಷಿಣೆ ಕೊಡಲು ಮನಸ್ಸಿರಲಿಲ್ಲ, ನಿನಗೆ ಕೊಡಬೇಕು ಎನಿಸಿದರೆ ಕೊಡು ಎಂದರು. ಆಗ ಅವರು 17 ರು ದಕ್ಷಿಣೆ ಬಾಬಾ ಅವರಿಗರ್ಪಿಸಿದರು. ಆಗ ಅವರು ಹೊರಡಲು ಅನುಮತಿ ನೀಡಿದರು. ಬಾಬಾ ಅವರು ಶಿರಡಿಯಿಂದ ಮುಂಬಯಿಯ ತಮ್ಮ ಮನೆಗೆ ಬಂದಾಗ ಕಿಟಕಿ ಬಾಗಿಲನ್ನು ತೆರೆದರು. ಎರಡು ಗುಬ್ಬಿಗಳು ಸತ್ತು ಬಿದ್ದಿದ್ದವು. ಮಾರನೇ ದಿನ ಗುಬ್ಬಿ ಹಾರಿಹೋಯಿತು. ಈ ಮುಗ್ಧ ಪಕ್ಷಿಯನ್ನು ರಕ್ಷಿಸಲೆಂದೇ ಬಾಬಾ ತಮ್ಮನ್ನು ಮನೆಗೆ ಕಳುಹಿಸಿರಬೇಕೆಂದು ಅವರು ಭಾವಿಸಿದರು. ಕಾಕಾ ಮಹಾಜನಿಯವರ ಕಂಪನಿಯ ಮಾಲೀಕರೂ ವಕೀಲರೂ ಆಗಿದ್ದ ಧರಮಸಿ ಜೇಠಾಭಾಯಿ ಅವರು ಸಹ ಆಗಾಗ್ಗೆ ಶಿರಡಿಗೆ ಹೋಗಿ ಬರುತ್ತಿದ್ದರು. ಒಮ್ಮೆ ಹೋಳಿ ಸಮಯದಲ್ಲಿ ಮಹಾಜನಿ, ಧರಮಸಿ ಹಾಗೂ ಇನ್ನೊಬ್ಬರು ಶಿರಡಿಗೆ ಹೊರಟರು. ಅವರು ಬಾಬಾ ಅವರಿಗೆ ಅರ್ಪಿಸಲು 2 ಸೇರು ದ್ರಾಕ್ಷಿ ತಂದಿದ್ದರು. ಮಸೀದಿ ತಲುಪಿದಾಗ ತರ್ಕಡೆ ಅವರು ಇಲ್ಲಿಗೇಕೆ ಬಂದಿರಿ ಎಂದಾಗ ದರ್ಶನಕ್ಕೆ ಎಂದರು. ಕಾಕಾ ಅವರು ತಾವು ತಂದ ದ್ರಾಕ್ಷಿಯನ್ನು ಬಾಬಾ ಅವರಿಗೆ ಕೊಡಲು ಇಚ್ಛಿಸಿದ್ದರು. ಅವರಿಗೆ ದ್ರಾಕ್ಷಿಯನ್ನು ತೊಳೆಯದೆ ತಿನ್ನಲು ಇಷ್ಟವಿರಲಿಲ್ಲ. ಆದರೆ ಆ ಹಾಗೆ ಮಾಡಲು ಧೈರ್ಯವೂ ಇರಲಿಲ್ಲ. ಸುಮ್ಮನೆ ಹಣ್ಣುಗಳನ್ನು ಕೈಯಲ್ಲಿಟ್ಟುಕೊಂಡು ಕುಳಿತರು. ಬಾಬಾ ತಿನ್ನಲು ಹೇಳಿದಾಗ ತಿನ್ನಲೇಬೇಕಾಯಿತು. ಬಾಬಾ ಸರ್ವಾಂತರ್ಯಾಮಿಗಳಾಗಿದ್ದರೆ ಅವರಿಗೆ ನನಗೆ ದ್ರಾಕ್ಷಿ ಇಷ್ಟವಿಲ್ಲವೆಂಬುದು ತಿಳಿಯದೆ?
ಹೀಗೆಂದು ಮನದಲ್ಲಿ ಅಂದುಕೊಳ್ಳುವಾಗಲೇ ಬಾಬಾ ಅವರಿಗೆ ತಿನ್ನಲು ಮತ್ತಷ್ಟು ಹಣ್ಣು ನೀಡಿದರು. ಅವರು ತಿಂದ ಹಣ್ಣುಗಳಲ್ಲಿ ಬೀಜವೇ ಇರಲಿಲ್ಲ. ಬೀಜವಿದ್ದ ದ್ರಾಕ್ಷಿ ಬಾಬಾ ಅವರ ಶಕ್ತಿಯಿಂದ ಬೀಜವಿಲ್ಲದೆ ಹೋಯಿತು. ಶ್ಯಾಮ ಅವರು ಟಕ್ಕರ ಅವರನ್ನು ಇವರು ಕಾಕಾ ಅವರ ಮಾಲೀಕರು ಎಂದು ಪರಿಚಯ ಮಾಡಿಸಿದರು. ಇವನೆಂತಹ ಮಾಲೀಕ್, ಅವನಿಗೆ ಬೇರೆ ಯಜಮಾನನಿದ್ದಾನೆ ಎಂದು ಬಾಬಾ ನುಡಿದಾಗ ಟಕ್ಕರ ಧನಮಸಿ ಅವರು ಭಕ್ತಿಯಿಂದ ಅವರಿಗೆ ನಮಸ್ಕರಿಸಿದರು. ಬಾಬಾ ಅವರು ಕಾಕಾ ಅವರಿಗೆ ಟಕ್ಕರ ಅವರ ಜೊತೆಯಲ್ಲೇ ವಾಪಸಾಗುವಂತೆ ಹೇಳಿದರು. ಕಾಕಾ ಅವರಿಂದ 15 ರು ದಕ್ಷಿಣೆ ಕೇಳಿದರು. ನಾನು ಯಾರಿಂದಲಾದರೂ 1 ರೂಪಾಯಿ ಪಡೆದರೆ ಅದಕ್ಕೆ 10 ಪಟ್ಟು ಅವರಿಗೆ ನೀಡಬೇಕಾಗುತ್ತದೆ. ಮನಸ್ಸನ್ನು ಒಂದು ಕಡೆ ಇಡು, ನಂಬು ಎಂದು ಸಾಯಿನಾಥರು ಆಶೀರ್ವದಿಸಿ ಅವರನ್ನು ಕಳುಹಿಸಿದರು. ನಿದ್ರಾಹೀನತೆಯಿಂದ ಬಳಲುತ್ತಿದ್ದ ಕಾಯಸ್ಥ ಜನಾಂಗದ ಒಬ್ಬ ಭಕ್ತನಿಗೆ ಸದಾ ಅವನ ತಾತ ಕನಸಿನಲ್ಲಿ ಕಾಣಿಸಿಕೊಂಡು ಬೈಯುತ್ತಿರುವಂತೆ ತೋರುತ್ತಿತ್ತು. ಆತನು ಒಬ್ಬ ಭಕ್ತರ ಸಲಹೆಯಂತೆ ಉದಿಯನ್ನು ತಲೆದಿಂಬಿನ ಬಳಿ ಇರಿಸಿ ಮಲಗಿದಾಗ ಸುಖ ನಿದ್ರೆ ಬಂದಿತು. ಅಂದಿನಿಂದ ಆತನು ಬಾಬಾ ಅವರ ಪರಮ ಭಕ್ತನಾದನು. ಬಾಬಾ ಅವರಿಗೆ ಶಿರಡಿಯಲ್ಲಿ ನಡೆದಾಡುತ್ತಿದ್ದ, ದಾರಿಯನ್ನು ಅಚ್ಚುಕಟ್ಟಾಗಿ ಗುಡಿಸುತ್ತಿದ್ದ ನೇವಾಸಕರ ಎಂಬ ಭಕ್ತನಿದ್ದನು. ಆತನು ತಾನು ಬೆಳೆದ ಧಾನ್ಯವನ್ನು ಮೊದಲು ಬಾಬಾ ಅವರಿಗೆ ಅರ್ಪಿಸಿ ಅವರು ನೀಡಿದ ಧಾನ್ಯವನ್ನು ಸಂಸಾರ ನಿರ್ವಹಣೆಗೆ ಬಳಸುತ್ತಿದ್ದನು. ಇದನ್ನು ತನ್ನ ಮರಣದ ನಂತರ ಮಗನೂ ಬಹುಕಾಲ ಅನುಸರಿಸಿದನು. ಇದರಿಂದ ಆತನ ಕುಟುಂಬಕ್ಕೆ ಒಳಿತಾಯಿತು. ಒಮ್ಮೆ ನೇವಾಸಕರರ ಶ್ರಾದ್ದವಿತ್ತು. ಅತಿಥಿಗಳು ಬಂದರು. ಆದರೆ ಮಾಡಿದ ಅಡುಗೆ ಯಾರಿಗೂ ಸಾಕಾಗುತ್ತಿರಲಿಲ್ಲ. ಶ್ರೀಮತಿ ನೇವಾಸಕರರು ಕಂಗಾಲಾದರು. ಆಗ ಅವರ ಅತ್ತೆಯು, ಚಿಂತಿಸದಿರು, ಈ ಆಹಾರವು ಬಾಬಾ ಅವರಿಗೆ ಅರ್ಪಣೆಯಾದದ್ದು. ಆಹಾರದ ಪಾತ್ರೆಗಳನ್ನು ವಸ್ತ್ರದಿಂದ ಮುಚ್ಚಿ ಊದಿ ಸಿಂಪಡಿಸು. ನಂತರ ಇದು ಬಾಬಾ ಅವರ ದಿವ್ಯಕೃಪೆಯಿಂದ ಅಕ್ಷಯವಾಗುತ್ತದೆ ಎಂದರು. ಹಾಗೆಯೇ ಅಂದು ಮಾಡಿದ ಆಹಾರ ಎಲ್ಲರಿಗೂ ಸಾಕಾಯಿತು. ಬಾಬಾ ನೇವಾಸಕರರ ಕುಟುಂಬದ ಗೌರವ ಕಾಪಾಡಿದರು. ಸರ್ಪರೂಪದಲ್ಲಿ ಬಾಬಾ ದರ್ಶನ. ಶಿರಡಿಯಲ್ಲಿ ರಘು ಪಾಟೀಲ ಎಂಬುವರಿದ್ದರು. ಅವರು ಒಮ್ಮೆ ನೇವಾಸಕ್ಕೆ ಹೋಗಿದ್ದರು. ಅಲ್ಲಿ ಬಾಳಾಜಿ ಪಾಟೀಲರ ದನದ ಕೊಟ್ಟಿಗೆಯಲ್ಲಿ ಸರ್ಪವೊಂದು ಬುಸುಗುಡುತ್ತಿತ್ತು. ಎಲ್ಲರಿಗೂ ಗಾಬರಿಯಾಯಿತು. ಆದರೆ ಬಾಳಾಜಿಯವರು ಮಾತ್ರ ಇದು ಸರ್ವರೂಪಿ ಬಾಬಾ ಎಂದೇ ನಂಬಿ, ಸ್ವಾಮಿ, ಹೆದರಿಸುವಿರೇಕೆ, ಈ ಹಾಲನ್ನು ಸ್ವೀಕರಿಸಿ ಎಂದು ಹೇಳಿ ಅಲ್ಲಿಯೇ ನಿಂತರು. ಸ್ವಲ್ಪ ಸಮಯದ ನಂತರ ಆ ಸರ್ಪವು ಹಾಲನ್ನು ಶಾಂತಿಯಿಂದ ಕುಡಿದು ಮಾಯವಾಯಿತು. ಬಾಳಾಜಿಯವರ ಕುಟುಂಬಕ್ಕೆ ಬಾಬಾ ವಿಶೇಷ ಆಶೀರ್ವಾದ ನೀಡಿ ಹರಸಿದರು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 35ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಯಾರಾದರೂ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.